ಅತ್ತ ಸಿಎಂ ಸಭೆ, ಇತ್ತ ತೀವ್ರಗೊಂಡ ರೈತರ ಹೋರಾಟ. ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇದೆ ಕಬ್ಬು ಬೆಳೆಗಾರರ ಕಿಚ್ಚು. ಅತ್ತ ಸಿಎಂ ಸಭೆ, ಇತ್ತ ರೈತರ ಹೋರಾಟ ತೀವ್ರ ಆಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಕಬ್ಬು ಬೆಳೆಗಾರರ ಕಿಚ್ಚು ಹೆಚ್ಚಾಗ್ತಾ ಇದೆ. ಅನ್ನದಾತರ ಹೋರಾಟಕ್ಕೆ ಬೆಂಬಲ. ಗೋಕಾಕ್ ಸಂಪೂರ್ಣ ಸ್ತಬ್ಧವಾಗಿದೆ. ರೈತ ಪರವಾಗಿ ನಿಂತ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ. ಗೋಕಾಕ್ ಪಟ್ಟಣದಲ್ಲಿ ದರ್ಶನ್ ಪುಟ್ಟಣ್ಣಯ್ಯ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ರೈತರ ಪ್ರತಿಭಟನೆ ಬೆಂಬಲಿಸಿ ವಕೀಲರು ಬೈಕ್ ರ್ಯಾಲಿಯನ್ನ ಮಾಡ್ತಿದ್ದಾರೆ. ರೈತರ ಪ್ರತಿಭಟನೆಯನ್ನ ಬೆಂಬಲಿಸಿ ವಕೀಲರು ಕೂಡ ಬೈಕ್ ರ್ಯಾಲಿಯನ್ನ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಮತ್ತೊಂದು ಕಡೆ ರೈತರು ಕೂಡ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ CM Siddaramaiah ಅವರು ಸಭೆಯನ್ನ ಮಾಡ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದಾದ ನಂತರ ರೈತರು ಹೋಗ್ಬೇಕಾಗತ್ತೆ. ಆದರೆ ಸದ್ಯಕ್ಕೆ ರೈತರು ಆ ಒಂದು ಮೀಟಿಂಗ್ ನಲ್ಲಿ ಭಾಗಿಯಾಗಲ್ಲ ಅಂತ ಸ್ಪಷ್ಟವಾಗಿ ತಿಳಿಸಿರೋದ್ರಿಂದ ಸರ್ಕಾರ ಯಾವ ನಿರ್ಧಾರವನ್ನ ಮಾಡುತ್ತೆ ಅಂತ ನೋಡ್ಬೇಕಾಗತ್ತೆ. ಈ ಒಂದು ರೈತರ ಹೋರಾಟಕ್ಕೆ ಎಲ್ಲರೂ ಕೂಡ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ.
ಯಾವ ಪಕ್ಷ ಅಥವಾ ಯಾರ ಬಗ್ಗೆನೂ ಮಾತಾಡೋದಿಲ್ಲ. ಆದ್ರೆ ಒಂದ್ ಇಲ್ಲಿ ಹೇಳಕ್ ಇಷ್ಟಪಡ್ತೀವಿ, ಪ್ರತಿಯೊಂದು ಬೆಲೆ ನಾಳೆ ಮುಂಜಾನೆ ಏರ್ತೈತೆ ಅಂತೇಳಿ ಇವತ್ತು ತಿಳ್ಸಕ ನಿಮ್ಮೆಲ್ಲರಿಗೂ ತಿಳಿತೈತಿ. ಆದ್ರೆ ಈ ರೈತರ ಒಂದು ಕಬ್ಬಿನ ಬೆಲೆಯನ್ನು ಯಾಕೆ ನೀವು ಅವ್ರು ಬೇಡಿದ ಅವ್ರ ಯೋಗ್ಯಕ್ಕೆ ತಕ್ಕಂತೆ ಯಾಕೆ ಕೊಡ್ತಾ ಇಲ್ಲ? ಮೊದಲಿಗೆ ನೀವು ಮಾತು ಮಾತಿಗೆ ನಾವು ಹಿಂದಿನಿಂದ ಅದನ್ನ ಬಂದಿವಿ, ಸೆಂಟ್ರಲ್ ಗೌರ್ಮೆಂಟ್ ಹೇಳ್ತು, ರಾಜ್ಯ ಸರ್ಕಾರ ಹೇಳ್ತು, ಇದು ಯಾವುದು ಬೇಕಾಗಿಲ್ಲ. ಈಗ ನಮ್ಮ ರೈತ ಸಂಘದ ಜನ ಏನು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ರೈತರು ತಮ್ಮ ಗೊಬ್ಬರ ಹಿಂದೆ ಯಾವ ರೇಟ್ ಇತ್ತು, ಈಗ ಯಾವ ರೇಟ್ ಬಂದೈತಿ, ಅದಕ್ಕೆ ಅವ್ರಿಗೆ ಏನು ಕೊಡಬೇಕು? ಈಗ ಸರ್ಕಾರಿ ನೌಕರು ಮಾಡ್ಬೇಕು, ನೌಕರರಿಗೆ ಏನಾದ್ರೂ ಒಂದು ತುಟ್ಟಿ.
ಸ್ಪಂದನೆ ನೀಡಿ ನಮ್ಮ ಗೋಕಾಕ್ ವಕೀಲರ ಸಂಘ ಇವತ್ತು ಗೋಕಾಕ್ ಬಂದ್ಗೆ ಕರೆ ನೀಡಿದರ ಹಿನ್ನೆಲೆಯಲ್ಲಿ ನಾವೆಲ್ಲ ವಕೀಲರು ಹಾಗೂ ಊರಿನ ಗಣ್ಯಮಾನ್ಯರು, ಹಿರಿಯ ವಕೀಲರು ಹಾಗೂ ಪತ್ರಿಕಾ ಮಿತ್ರರು ಎಲ್ಲರೂ ಇಲ್ಲಿ ಸೇರಿದ್ದೀವಿ. ಈ ಕಾರ್ಯಕ್ರಮ ಈಗ ಪ್ರಾರಂಭ ಆಗೈತಿ. ಶಾಂತಿಯುತವಾಗಿ ಗೋಕಾಕನ್ನ ಬಂದ್ ಮಾಡುವ ಮೂಲಕ ನಮ್ಮ ಯುವ ನ್ಯಾಯವಾದಿಗಳು ಗೋಕಾಕ್.
ಏನು ನಮ್ಮ ರಾಜ್ಯದ ರೈತರು ಕಬ್ಬಿನ ಬೆಂಬಲ ಬೆಲೆಗೋಸ್ಕರ ಸುಮಾರು 9 ದಿವಸಗಳಿಂದ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ನಿನ್ನೆವರೆಗೆ ನಾವು ವಕೀಲರು, ಸಮಾಜದ ಎಲ್ಲ ಪ್ರಮುಖರು ಒಂದು ಏನು ಹಾದಿ ಕಾಯ್ತಾ ಇದ್ವಿ. ಏನಪ್ಪ ಅಂದ್ರೆ ಸರ್ಕಾರ ನಿನ್ನೆ ಸಾಯಂಕಾಲ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಒಂದು ಬೆಂಬಲ ಬೆಲೆ ಏನು ಅವ್ರ ರೈತರ ಬೇಡಿಕೆ ಇದೆ 3,500 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡ್ತಿದೆ ಅಂತ. ಆದರೆ ನಾವೇನು ಸರ್ಕಾರ ಮೇಲೆ ಆಸೆ ಇಟ್ಕೊಂಡಿದ್ವಿ, ಅದು ಆಸೆ ಹುಸಿಯಾಗಿದೆ. ಯಾಕಪ್ಪ ಅಂದರೆ ನಮ್ಮ ನೆರೆ ರಾಜ್ಯ ಪಕ್ಕ ಚಿಕ್ಕೋಡಿಯಿಂದ ನಾವು ಬರೀ 5 ಕಿಲೋಮೀಟರಲ್ಲಿ ಮಹಾರಾಷ್ಟ್ರದಲ್ಲಿ ಸುಮಾರು 3,500 ಕೊಡ್ತಾ ಇದ್ದಾರೆ. ಬಿದ್ರಿ ಕಾರ್ಖಾನೆಯವರು 3,614 ರೂಪಾಯಿ ಕೊಡ್ತಾ ಇದ್ದಾರೆ.